ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ದೈವಕ್ಕೂ ಕೂಡ ಮುತ್ತೂರು ಸಂಘದ ಪರವಾಗಿ ಎರಡನೆಯ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಹೌದು. ಸಲ್ಲಿಸುತ್ತ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಹೌದು. ನಮನ್ ನಮಃ.
ಪ್ರಥಮದಲ್ಲಿ ಬಂದು ನನ್ನ ಮ್ಯಾಳಿಗೆ ಗುರುವಾಗಿ ಕಲಿಸಿರುವಂತ
ಬಂದು ಯಾರಿಪ್ಪ?
ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ತೊದಲಬಗಿ ಗ್ರಾಮದ ಮಾಳು ದಳವಾಯಿ ಸರ್ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸುತ್ತ ನನ್ನ ಗುರುವಿಗೆ ಗುರುವಾಗಿ ಅವರ ಜ್ಞಾನಕ್ಕೆ ಜ್ಯೋತಿಯನ್ನ ಬೆಳಗಿಸಿರುವಂತ
ಹೌದು. ಹೌದ್ರಿಪ್ಪ. ಸಲ್ಲಿಸುತ್ತ ಹೌದು. ಯಾರಪ್ಪ ನನ್ನಪ್ಪ?
ತೊದಲಬಗಿ ಗ್ರಾಮದೊಳಗ ಇಂಬಾಗಿ ನೆಲೆಸಿರುವಂತ ನನ್ನಪ್ಪ ಮಡ್ಡಿ ಸಿದ್ದೇಶ್ವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಅದೇ ರೀತಿ ಭಕ್ತನ ಭಕ್ತಿಗೆ ಮೆಚ್ಚಿ ಕೊಲ್ಲಾಪುರವನ್ನ ಬಿಟ್ಟು ಮುತ್ತೂರು ಗ್ರಾಮದೊಳಗ ಅಧಿದೇವತೆ ಎನಿಸಿಕೊಂಡಿರುವಂತ
ಮೆಚ್ಚಿ ಹೌದು. ಯಾರಪ್ಪ ನಮ್ಮ ತಾಯಿ?
ಮುತ್ತೂರು ಮಹಾಲಕ್ಷ್ಮಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದೇ ರೀತಿ ಬಸನ್ನ
ಸಲ್ಲಿಸುತ್ತ ಏನ್ರಿವಾ?
ಭಕ್ತರ ಭವಬಂಧನವನ್ನ ಬಯಲು ಮಾಡಿ ಜ್ಞಾನಕ್ಕೆ ದಾರಿಯನ್ನ ತೋರಿಸಿರುವಂತ ನನ್ನಪ್ಪ ಮುತ್ತೂರ ಗ್ರಾಮದೊಳಗ ಇಂಬಾಗಿ ನೆಲೆಸಿರುವಂತ ಕಾಶಿಲಿಂಗೇಶ್ವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ಈ ಧರೆ ಕ್ಷೇತ್ರ
ಬಯಲು ಮಾಡಿ ಹೌದು. ಯಾರಿಪ್ಪ ನಮ್ಮಪ್ಪ? ಸಲ್ಲಿಸುತ್ತ ಹೌದು. ಹೌದು. ಹೌದು.
ಕನ್ನೋಳಿ ಗ್ರಾಮದೊಳಗ ಭಕ್ತರನ್ನ ಉದ್ಧಾರ ಮಾಡೋ ಸಲುವಾಗಿ
ಯಾರು ನೆನದಾರಿವ?
ದುಷ್ಟರನ್ನ ಸಂಹಾರ ಮಾಡೋ ಸಲುವಾಗಿ ಅಡವಿ ವಸ್ತಿಯೊಳಗ ಮೈಕ್ ಅನ್ನ ಕೊಡ್ರೆ ಒಂದು ಪಾಯಿಂಟ್ ಯಾಕೋ ಕಡಿಮೆ ಮಾಡ್ರೇನ?
ಹೌದು. ಒಂದ ಪಾಯಿಂಟ್ ಇಡ್ರಿ.
ಅಡವಿ ವಸ್ತಿಯೊಳಗ ಭಕ್ತರನ್ನ ಉದ್ಧಾರ ಮಾಡೋ ಸಲುವಾಗಿ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಇಂಬುಳ್ಳ ಜಾಗದೊಳಗ ಕಾಶಿಲಿಂಗೇಶ್ವರ ಬಂದ ನೆನದರ ವಸನ.
ನೆನದಾರಿವ ನೆನದಾರು.
ನನ್ನಪ್ಪ ಕಾಶಿಲಿಂಗೇಶ್ವರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದಿ ಇದ್ದಂಗ.
ಸಲ್ಲಿಸುತ್ತ ಹೌದು. ಹಾ ಹಾ.
ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ತಾಯಿ ತಂದಿ ಬಳಗಕ್ಕೂ ಇದೊಂದು ಸಂದ ಮುಗಿಸಿನ ಹಾಡ್ಕಿ ಮುಗಿಸಿ ಮನಿಗ್ ಹೋಗ್ಬೇಕನ್ನಂತವ್ರಿಗೆ ಒಂದು ಸಲ ನಮಸ್ಕಾರ.
ಹೌದು. ಹೌದ್ರಿಪ್ಪ.
ಇನ್ನು ಏನಲ್ಲಿ ಹೊಲದ ಸೀಮೆಗೆ ಕೂತ ಹಾಡ್ಕಿ ಕೇಳುವಂತ ನಮ್ಮ ಅಣ್ಣತಮ್ಮರ ಬಳಗಕ್ಕ ಎರಡು ಸಲ ನಮಸ್ಕಾರ.
ಹೌದ್ರಿಪ್ಪ.
ಇನ್ನು ಹೊತ್ತು ಮುನುಗುತ್ತನನು ಮಂಗಳಾರತಿ ಆಗುತ್ತನನು ಎದ್ದು ಹೋಗಬಾರ್ದತ್ತೆ ಗಚ್ಚಿನ ಜಾಗ ಹಿಡಿದು ಏನ್ ನನ್ನ ತಂದೆ ಬಳಗದವ್ರು ಕೂತಾರಲ್ಲ ಬಸಣ್ಣ, ಎಲ್ಲಾ ನನ್ನ ತಂದೆ ಬಳಗಕ್ಕ ಮೂರು ಸಲ ನಮಸ್ಕಾರ.
ಹಾ ಹಾ. ಹೌದ್ರಿವಾ. ಹೌದ್ರಿಪ್ಪ.
ಇನ್ನು ಏನು ಗಾಡಿ ಮೇಲೆ ಕೂತ ಹಾಡ್ಕಿ ಕೇಳತ್ತಾರ ನಮ್ಮ ಅಣ್ಣತಮ್ಮರ ಬಳಗಕ್ಕ ನಾಲ್ಕು ಸಲ ನಮಸ್ಕಾರ.
ಹೌದ್ರಿಪ್ಪ ಹೌದು.
ಇನ್ನು ಮನ್ಯಾಗ ಮನ್ಕೊಂಡ್ ಹಾಡ್ಕಿ ಕೇಳೋರ್ಗೆ ಐದು ಸಲ ನಮಸ್ಕಾರ.
ಏ ಅವ್ರಿಗೆ ಲಗುಟ್ ಮಾಡ್ರಿ, ಲಗುಟ್ ಕೇಳಿಸ್ತದ ನಮಸ್ಕಾರ.
ಹೌದ್.
ಬಸಣ್ಣ, ಇನ್ನು ಏನ್ ನನ್ನ ಅನತಮ್ರು ಎಲ್ಲಾ ಊಟ ಮಾಡ್ಕೊತ ಹಾಡಿಕೆ ಕೇಳತ್ತಾರಲ್ಲ, ಅವ್ರಿಗೆ 6 ಸಲ ನಮಸ್ಕಾರ.
ಏನ್ರಿವಾ? ಹೌದ್ರಿವಾ.
ಇನ್ನು ಏನ್ ನನ್ನ ತಾಯಿ ಬಳಗದವ್ರು ನೀವೇನು ಕೂಡಿರಲ್ಲ, ನಿಮಗೂ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಅಕ್ಕವ್ರ, ನೀವು ಮಾತಾಡಂಗಾದ್ರ ಮಾತಾಡ್ರಿ, ಒಂದೆರಡು ಮಾತಾ ಇಲ್ಲ ಸುಮ್ ಹಾಡಿರ್ತನ.
ಯಾಕ? ಏನಾಗ್ಯದು?
ನೀವು ತಲಿ ಕೆಟ್ಟರ್ಗತ್ತೆ ಮಾತಾಡ್ಬೇಡ್ರಿ, ನಾನು ತಲಿ ಅವಗಾಡ ಮಾಡ್ಲಾಕ್ ಹೋಗ್ಬೇಡ್ರಿ.
ಯಾಕ?
ಅವ್ರಿಗೆ ಇದೊಂದ್ ಸಂದ್ ಕೇಳೋರಿಗೆ ಒಂದ್ ಸಲ ನಮಸ್ಕಾರ ಮಾಡ್ರಿ.
ಹೌದು.
ಆ ದಂಡಿ ಒಬ್ಬಿ ಮ್ಯಾಗ ಕೂತವ್ರಿಗೆ 2 ಸಲ ನಮಸ್ಕಾರ ಮಾಡ್ರಿ.
ಹೌದು.
ಆ ಗಾಡಿ ಮ್ಯಾಗ ಕೂತವ್ರ ಅಣ್ಣತಮ್ಮರ ಬಳಗಕ್ಕೆ 3 ಸಲ ನಮಸ್ಕಾರ ಮಾಡ್ರಿ.
ಹೌದು.
ಊಟಕ್ಕೆ ಕೂತವ್ರಿಗೆ 4 ಸಲ ನಮಸ್ಕಾರ ಮಾಡ್ರಿ. ಮನ್ಯಾಗ ಮಣ್ಕೊಂಡವ್ರಿಗೆ 6 ಸಲ ನಮಸ್ಕಾರ ಮಾಡ್ರಿ.
ಈಗೇನಾಗ್ಯದು?
ಈ ಮಣ್ಣು ತಿನ್ನೋ ಕಂಪನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಬೇಕಲ್ಲ, ಇದ್ರಾಗ ಭೇದ ಭಾವ ಯಾಕೆ ಹಸನ್ಯಾ? ಹಾ ಹೇಳ ಮಗನ.
ಹೌದು.
ಹಾ ನೀ ಹ್ಞೂ ಅನ್ಬೇಕು ನಂಗೆ.
ಬಸಣ್ಣ, ಯವ್ವ, ನಿಮಗ ಮಣ್ಣು ತಿನ್ನೋ ಕಂಪನಿ ಅಂತ ನೋಡುವ, ಕಲ್ಲು ತಗೊಂಡ್ ಹೋಗಿರಿ, ನಾ ಏನ ಕೇಳಂಗಿಲ್ಲ.
ಯವ್ವ ದಗದ ಮಾಡ್ಬೇಡ, ಕೈ ಮುಗಿತು ನಿಮ್ಗೆ. ಒಗ್ಯಾಲ್ರಿ ಅವ್ರು, ಒಟ್ಟ ಒಗ್ಯಾಲ್ರಿ ಅವ್ರು.
ಅವ್ರೇನು ಹೋಗ್ಯಂಗಿಲ್ಲ ಅಂದಿ. ಬಸಣ್ಣ, ನನ್ನ ತಾಯಿ ಬಳಗಕ್ಕೆ ಯಾಕೆ ಮಣ್ಣು ತಿನ್ನೋ ಕಂಪನಿ ಅಂದ್ಯೋ?
ಏನ್ರಿವಾ? ಅಕ್ಕ ಅವ್ರು ನಿಮ್ಗೆ ಒಂದು ಮಾತು ಹೇಳ್ತೀನಿ.
ಏನತ್ತ?
ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನೋ ಕಂಪನಿ ಅಂತ ಕೇಳ್ರಿ.
ಯಾಕ?
ನಾನು ಹಡಿಬೇಕಾದ್ರೆ ಮಣ್ಣ ತಿಂದ ಹಿಡ್ದಾರ ಅವರು.
ಅದಕ್ಕ ಹಿಂಗ್ ಹುಟ್ಟಿ.
ಹೌದು.
ನನ್ನ ತಾಯಿ ಬಳಗಕ್ಕೆ ಯಾಕೆ ವಿಶೇಷವಾಗಿ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ,
ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ?
ಇವತ್ತು ನನ್ನ ಕಾಶಿಲಿಂಗಪ್ಪನ ಜಾತ್ರೆ ಮಾಡಿ ಅನೇಕ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಾರ ಬಸಣ್ಣ.
ಏ ಹಮ್ಮಿಕೊಂಡಾರಲ್ರಿಪ್ಪ.
ಡೊಳ್ಳಿನ ಪದ ನಡೆದಾವ, ಸತ್ಯ ಸಿದ್ಧರ ಸಿದ್ಧಾಟಿಗೆ ವಿಷಯನೂ ನಡೆದಾವ ಬಸವಣ್ಣ.
ಹೌದ್ರಿಪ್ಪ.
ಇವತ್ತು ಈ ಗ್ರಾಮದೊಳಗೊಂದು ಕಬಡ್ಡಿ ನಡಿಲಿ, ಕುಸ್ತಿ ನಡಿಲಿ, ಡೊಳ್ಳಿನ ಪದ ನಡಿಲಿ, ಗೀಗಿ ಪದ ನಡಿಲಿ,
ಆರ್ಕೆಸ್ಟ್ರಾ ನಡೀಲಿ,
ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಇದ್ರು ಕೂಡ ಇವತ್ತು ನನ್ನ ತಂದೆ ಬಳಗದವರು, ನನ್ನ ಅಣ್ಣತಮ್ಮರು ಯಾರಿಗೂ ಅಂಜಲಾರ್ದೆ ರಾಜ್ಯಾರೋಷವಾಗಿ ಬಂದು ಕೂಡ್ತಾರ.
ಹೌದು. ಏ ಕೂಡ್ತಾರಲ್ರಿ, ಕೂಡ್ತಾರು.
ಆದ್ರೆ ಇವತ್ತು ಹಗಲ ಹೊತ್ತಿನೊಳಗ ನನ್ನ ಅಪ್ಪನ ಜಾತ್ರೆ ನಿಮಿತ್ತವಾಗಿ 2 ಮಕ್ಕಳು ಹಾಡಕ್ ಬಂದಾರ.
ಹಾ ಹಾ. ಏ ಬಂದಾರಿಪ್ಪ.
ಯಾರ್ಯಾರು ಹೆಂಗೆಂಗ ಹಾಡ್ತಾರತ್ ಏನ ಅವರೆಲ್ಲ ಕೆಲಸ ಬಿಟ್ಟು ನನ್ನ ತಾಯಿ ಬಳಗದವ್ರು ಕೂಡ್ಯಾರಲ್ಲ, ಅದು ಒಂದು ವಿಶೇಷವಾದದ್ದೈತಿ ಬಸಣ್ಣ.
ಹೌದು
ಅದಕ್ಕೆ ಅವ್ರಿಗೆ ಕೋಟಿ ಕೋಟಿ ನಮಸ್ಕಾರ.
ಹೌದ್ ಹೌದು. ಅಕ್ಕ ಅವ್ರು ನಿಮಗೊಂದು ಮಾತು ಕೇಳ್ತೀನ.
ಏನತ್ತ?
ನನ್ನ ತಾಯಿ ಬಳಗದವ್ರು ಯಾಕೆ ಬಂದಾರತ್ತೀರಿ ನೀವು?
ನಾನ್ ನಿನಗೊಂದು ಮಾತು ಕೇಳ್ತೀನಿ.
ಏನ್ರಿವಾ?
ನನ್ನ ತಂದೆ ಬಳಗದವ್ರು ಯಾಕೆ ಬಂದಾರು?
ಎಟ್ಟರ ಹುಚ್ಚದಿರತ್ನ ಹಸನೆ, ಅದು ಗೊತ್ತಿಲ್ಲ ನನ್ನ ತಂದೆ ಬಳಗದವ್ರದು.
ಯಾಕು ಯಾಕೆ ಬಂದಾರ?
ಅವ್ರು ಹಾಡ್ಕಿ ಕೇಳಕ್ ಬಂದಾರು.
ಮತ್ತ ನನ್ನ ತಾಯಿ ಬಳಗನು ಹಾಡ್ಕಿ ಕೇಳಾಕ ಬಂದಾರ.
ಇವ್ರ ದಿನ ಹಾಡಿ ಹಾಡಿ ತಲಿ ಕೆಟ್ಟದ ಹಸನ್ಯ.
ಯಾಕೆ ಬಂದಾರು?
ಅಕ್ಕವ್ರ ನನ್ನ ತಾಯಿ ಬಳಗದವ್ರು ಹಾಡ್ಕಿ ಕೇಳಕ್ ಬಂದಾರ ತಿಳ್ಕೊಂಡ್ರಿ, ಅದಕ್ ಬಂದಿಲ್ರಿ ಅವರು.
ಮತ್ತ ಯಾಕೆ ಬಂದಾರು?
ನಮ್ಮ ಮಾಪುಗಳು ಎಲ್ಲಿ ಕುಡಿದು ಬೀಳ್ತಾರ ನೋಡಾಕ್ ಬಂದಾರ ಅವರು.
ಅಂದ್ರ ಕಾವಲ ಮಾಡಾಕ ಬಂದಾರಂದಿ.
ಹೌದೌದು.
ಹಂಗಿಲ್ಲ ಬಸಣ್ಣ, ಇವತ್ತು ನನ್ನ ತಾಯಿ ಬಳಗದ, ದಯವಿಟ್ಟು ಮನರಂಜನೆ ರೂಪವಾಗಿ ಮಾತಾಡ್ತೀವಿ, ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ್ರಿ.
ಏನ್ರಿವಾ? ಹೌದ್ರಿಪ್ಪ.
ಇವತ್ತು ನನ್ನ ತಾಯಿ ಬಳಗದವ್ರು ವಿಶೇಷವಾಗಿ ಕೂಡ್ಯಾರಂದ್ರ ಎಲ್ಲಾರ್ಗೂ ಒಂದು ಮಾತು ಹೇಳೋದೈತಿ.
ಹಾ ಹಾ. ಏನ್ ಹೇಳುದದ್ರಿಪ್ಪ?
ಒಂದು ಮನಿ ಸಂಸ್ಕಾರ ಆಗ್ಲಿ, ಒಂದು ಊರಿನ ಸಂಸ್ಕೃತಿ ಆಗ್ಲಿ,
ಯಾರನ್ನ ನೋಡಿದ್ರ ಗುರ್ತಾಕದ್ರಿಪ್ಪ?
ಆ ಊರ ಒಳಗಿರುವಂತ ಹೆಣ್ಮಕ್ಳು ನೋಡಿದ್ರೆ ಈ ಊರಾಗ ಇಂಥ ಸಂಸ್ಕಾರನೇ ಐತೆ ಅಂತೇಳಿ ಅರ್ಥ ಆಕ್ಕದ ಬಸಣ್ಣ.
ಏ ಅಕ್ಕದ್ರಿ
ಈ ಕನ್ನೋಳಿ ಗ್ರಾಮದೊಳಗ ಸಂಸ್ಕಾರ ಹೆಂಗೈತಿ ಕೇಳು.
ಹೆಂಗೈತ್ರಿವಾ?
ನನ್ನ ತಾಯಿ ಬಳಗದವ್ರು ಎಲ್ಲಾರನು ನೋಡಿದ್ರೆ ಎದ್ದ ನಿಂತ ಕೈ ಮುಗಿಬೇಕು, ಆ ರೀತಿ ಸಂಸ್ಕಾರ ಇಲ್ಲಿ ಐತಿ.
ಐತ್ರಿಪ್ಪ ಐತಿ.
ಯಾಕಪ್ಪ ಅಂತ ಕೇಳಿದ್ರೆ ಒಂದ್ ಸಲ ನನ್ನ ತಾಯಿ ಬಳಗದ ಕಡೆ ತಿರುಗಿ ನೋಡು ಬಸಣ್ಣ.
ಹೌದು.
ಹೆಂಗ ಕುಂತಾರಪ್ಪ ಅಂತ ಕೇಳಿದ್ರ ತಲಿ ತುಂಬಾ ಶರಗ ಹೊಚ್ಕೊಂಡು, ಹಣಿ ತುಂಬಾ ಕುಂಕುಮ ಹಚ್ಕೊಂಡು, ಕೈ ತುಂಬಾ ಬಳಿ ಹಾಕೊಂಡು, ಸಾಕ್ಷಾತ್ ಗುಡ್ಡಾಪುರ ದಾನಮ್ಮನೆ ಬಂದ್ ಇಲ್ಲಿ ಕುಂತಂಗಾಗ್ಯದ.
ಹೆಂಗ ಕೂತಾರತ್ರಿವಾ? ಹಚ್ಕೊಂಡು, ಹಚ್ಕೊಂಡು, ಹೌದು,
ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ಬಂದು ಕುಂತಂಗಾಗ್ಯದ.
ಹೌದು. ಗುಡ್ಡಾಪುರ ದಾನ ಮೇಲೆ ಚಸ್ಮಾ ಹಾಕೊಂಡ್ ಕುಂಡ್ರತ್ತಾಳನ್ರಿ.
ಯೋಯ್
ಯಾವ ತೆಗಿಬೇಡ ನೀ ಚಸ್ಮಾ, ಯಾವ ಯಾವ ತೆಗಿಬೇಡ ನೀ.
ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಬಸಣ್ಣ, ಇನ್ನು ದೇವ್ರಿಗಳಿಗೂ ಚಸ್ಮಾ ಹಾಕ್ಬೇಕಾಗ್ಯದ ನಿನ್ನ ಮಾತು ಕೇಳಿದ್ರ.
ಏನ್ರಿವಾ? ಹೌದ್ ಹೌದ್ರಿಪ್ಪ.
ಹಂಗಿಲ್ಲ.
ಹಾ ಹಾ.
ಯಾಕಂದ್ರ ಇವತ್ತ ಅವ್ರ ಮನಸ್ಸ, ಅವ್ರ ಸ್ವಭಾವ, ಅವ್ರ ಗುಣ ಹೊಗಳಬೇಕಾಗ್ಯದ.
ಯಾವ ನೀ ತೆಗಿಬೇಡ, ನನಗೂ ಚಸ್ಮಾ ಆಯ್ತು ತೆಗೆದು ಗಾಡಿಯಾಗ ಇಟ್ಟು ಬಂದಿನ್ನ.
ಅಂದ್ರ ಇವತ್ತ ತಾಯಿ ತಂದೆ ಅಂದ್ರ ದೇವ್ರ ಸ್ವರೂಪ ಇದ್ದಂಗ.
ಹೌದ್ರಿಪ್ಪ.
ಹೊತ್ತು ಮುನುಗುತ್ತನನು ಇದೇ ರೀತಿ ಯಾವತ್ತು ನಗನಗುತ್ತಾ ಇರ್ರಿ.
ನಿಮ್ಮ ಮನಿ ಮಕ್ಕಳಾಗಿ ಮಾತಾಡ್ತಿರಿವ.
ನೋಡ್ರಿ ಮ್ಯಾಲ ಸಪಾಟ್ ಎಳಿತಾನೆ, ಎಲ್ಲಾರ ನೀವು ಕಲ್ಲು ಹೋಗದಿರ ನಾವು.
ಏನ್ರಿ ಅವ್ರು ಒಟ್ಟ ಅಕ್ಕವ್ರ ಕಲ್ಲು ಒಗದ್ರ ಮನಿಗರೆ ಬಂದಾರನ್ರ ಅವ್ರು ಹೊರಗೆ.
ಯಾಕ ನೀವು ಎಂತ ಮಕ್ಕಳಿದಿರಂದ್ರ ಹೊರಗೆ ಹಾಕು ಮಕ್ಕಳೇ ಅದಿರಿ.
ಈ ಕಾಲ್ಮಾನ ಅದೈತ್ರಿ, ತಾಯಿ ತಂದಿನ ಹೊರಗೆ ಹಾಕವ್ರು ಹುಟ್ಟ್ಯಾರು.
ಅದಕ್ಕ ಮಳಿ ಬೆಳಿ ಹೋಗ್ಯಾವ ಬಸಣ್ಣ.
ಈಗ ಆಗಾಕತ್ತವ್ರ ಹೊಳ್ಳಿ.
ಇರ್ಲಿ. ಯಾಕಂದ್ರ ಈ ಕನ್ನೋಳಿ ಗ್ರಾಮದೊಳಗ ನನ್ನಪ್ಪನ ಜಾತ್ರೆ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನ ತಂದಿಲ್ಲಿ ಕೂಡ್ಸ್ಯಾರ.
ಹೌದು. ಹಾ ಹಾ. ಹೌದು. ಯಾವ್ಯಾವ್ರಿಪ್ಪ ಕಲಾವಿದ್ರು?
ಅವು ಯಾವ್ಯಾವ ಅಂತೇಳಿ ಈಗಾಗಲೇ ಒಂದೊಂದು ಸಂದ್ ಮುಗ್ದವ, ಎಲ್ಲಾರ್ಗೂ ಗೊತ್ತಿದ್ದ ಮಾತೈತಿ.
ಹೌದು.
ನಮ್ಮ ಇಂಡಿ ತಾಲೂಕಿನ ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ಕೊಳ್ಳೂರಿಗೆ ಗ್ರಾಮದಿಂದ ಅಂದ್ರ ಬಹಳ ದೂರಿಂದ ನಮ್ಮ ಸಿದ್ದಮ್ಮಕ್ಕ ಬಂದಾರ ಬಸಣ್ಣ.
ಹಾ ಹಾ. ಹೌದ್ರಿಪ್ಪ. ಏ ಬಂದಾರಿಪ್ಪ, ಅಕ್ಕ ಅವ್ರು ಬಂದಾರು.
ಎಲ್ಲಾರ್ದು ಅಪೇಕ್ಷೆ ಹೆಂಗೈತಂದ್ರ ಈ ಕನ್ನೋಳಿ ಗ್ರಾಮ ಅಂದ್ರ ಹತ್ತಿದ ಹಳ್ಳಿ ಮುತ್ತೂರ್ ಐತಿ.
ಹೆಂಗ್ರಿಪ್ಪ? ಹೌದ್ರಿಪ್ಪ.
ಇಲ್ಲೇ ಹತ್ತಿದ ಹಳ್ಳಿದಿಂದ ಮುತ್ತೂರ್ ಅಕ್ಷತ ಬಂದಾಳಂದ್ರ ಈ ಮಗಳ ಮ್ಯಾಲ ಸ್ವಲ್ಪ ಪ್ರೀತಿ ಕಡಿಮೆ ಐತಿ.
ಹೌದ್ರಿಪ್ಪ ಹೌದು.
ಯಾಕಂದ್ರ ಊರ ಸನೆ ಇತ್ತಂದ್ರ ಹಬ್ಬಕ್ಕೊಮ್ಮೆ, ಜಾತ್ರೆಗೊಮ್ಮೆ, ತಿಂಗಳಿಗೊಮ್ಮೆ ನಾವು ಬರಾರಕ್ಕಿವಿ, ಹೋಗವ್ರಕ್ಕಿವಿ.
ಹಾ. ಹೌದ್ರಿಪ್ಪ ಹೌದು. ತಿಂಗಳದಾಗ ಒಮ್ಮೆ ಅವ್ರೇ ಇವ್ರು. ಹಾ
ತಿಂಗಳಿಗೊಮ್ಮೆ ಬರ್ತೀವ ತಿಳ್ಕೊಂಡು ಹತ್ತಿದ ಹಳ್ಳಿದ ಮಗಳ ಮ್ಯಾಲಿನ ಪ್ರೀತಿ ಸ್ವಲ್ಪ ಕಮ್ಮಿ ಐತಿ ಬಸಣ್ಣ.
ಹೌದು. ಹೌದ್ರಿಪ್ಪ, ಆ ಕಡೆ ದೂರ ಕೂತ್ ಮಗಳ ಮ್ಯಾಗ,
ದೂರಿನ ಮಗಳ ಮ್ಯಾಲ ಬಾಳ ಹಂಬಲ ಐತಿ.
ಹೌದ್ರಿಪ್ಪ.
ನಾವೇ ಬಾಳ ಹಾಡಿ ಬಾಳ ಟೈಮ್ ಜಗ್ಗಿ ನಮ್ಮ ಸಿದ್ದಮ್ಮಕ್ಕರ ಪದ ಕೇಳಬೇಕನ್ನೋ ಆಸೆ ಏನೈತಲ್ಲ, ಅವ್ರ ಪ್ರೀತಿಗೆ ನಾವು ಅಡ್ಡಿ ಮಾಡೋದು ಬೇಡ ಬಸವಣ್ಣ.
ಜಗ್ಗಿ ಹೌದಾ? ಇಲ್ರಿಪ್ಪ ಇಲ್ಲ.
ಈಗಾಗ್ಲೇ ಟೈಮ್ ಬಾಳ ಆಗೈತಿ.
ಬಾಳ ಆಗಿದ್ರಿವ.
ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬೇಸರವಂತ ಮಾತಿಲ್ಲ.
ಇಲ್ರಿಪ್ಪ ಇಲ್ಲ.
ಈಗಾಗ್ಲೇ ಬಸಣ್ಣ ಇಲ್ಲಿ ಜಗಳ ನಡೆದೈತಿ.
ಯಾರಿಗ್ರಿವ?
ಸಿದ್ದಮ್ಮಕ್ಕಗ ಮುತ್ತೂರ ಅಕ್ಷತಾಗ ಜಗಳಿಲ್ಲ.
ಹಾ ಹಾ.
ಕನಕಲ ಶಿವನ ಮಾಸ್ತರಿಗೆ ತೊದಲ ಬಗ್ಗೆ ಮಾಳು ಮಾಸ್ತರಿಗೆ ಜಗಳಿಲ್ಲ.
ಇಲ್ರಿವ.
ಆಚ ಕಡೆ ಬೀರು ಅನ್ನಾಗ ಈಚ ಕಡೆ ಬಸ್ಸು ಅನ್ನಾಗ ಜಗಳಿಲ್ಲ.
ಇಲ್ರಿವ.
ಯಾರ್ಯಾರಿಗೆ ಜಗಳ ನಡೆದೈತಿಪ್ಪ ಅಂತ ಕೇಳಿದ್ರ,
ಮತ್ ಯಾರ ಜೋಡ ಜಗಳ ಮಾಡ್ಬೇಕತ್ತೀರಿವ ನೀವು?
ಹಡದಂತ ತಾಯಿಗೆ ಕಟ್ಕೊಂಡಿರುವಂತ ಹೆಂಡತಿಗೆ ಜಗಳ ನಡೆದದ.
ಅಂದ್ರ ಅತ್ತಿ ಸಸಿಗೆ ಜಗಳ ನಡೆದದ ಸನೆ ಇಲ್ಲಿ.
ಅತ್ತಿ ಸೊಸಿ ವಿಷಯ ಅಲ್ಲ ಬಸಣ್ಣ.
ಹೌದು.
ಇದು ಅತ್ತಿ ಸೊಸಿ ವಿಷಯ ಅಲ್ಲ.
ಹೌದ್ರಿಪ್ಪ.
ಏನ ಅವ್ವ ಶ್ರೇಷ್ಠ ಏನ ನಿಮಗ ಹೆಂಡತಿ ಶ್ರೇಷ್ಠ ಅನ್ನುವಂತ ಎರಡು ವಿಷಯಕ್ಕೆ ಜಗಳ ನಡೆದೈತಿ.
ಹೌದು, ಎಷ್ಟು ವಿಚಾರ ಮಾಡಿ ಇಟ್ಟಾರ ನೋಡೋ ಸನ್ಯಾ.
ಹೊತ್ತು ಮುನುಗುತ್ತನನು ಏನ ತಾಯಿ ಪಾತ್ರ ದೊಡ್ಡದೈತೋ ಏನ್ ಹೆಂಡತಿ ಪಾತ್ರ ದೊಡ್ಡದೈತೋ ಅನ್ನೋಂಥದ್ದು ಕುತ್ತ ಜನಕ್ಕೆ ಇವತ್ತು ತಿಳಿಸಿ ಹೋಗ್ಬೇಕಾದ ಕರ್ತವ್ಯ ಎರಡೂ ಮ್ಯಾಲಿಂದ ಐತಿ.
ಬೇಕ ನಾವನ. ಹೌದು. ಐತ್ರಿಪ್ಪ, ಐತಿ.
ಈಗಾಗ್ಲೇ ಟೈಮ್ ಬಾಳ ಆಗೈತಿ ಬಸಣ್ಣ.
ಆಗ್ಯದ್ರಿಪ್ಪ.
ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರುವಂತ ಮಾತಿಲ್ಲ.
ಏನನ್ನ?
ಅಣ್ಣ ಏನಾಗ್ಯದ ಹೇಳಿ. ಅವ್ರ ಕೈಯಾಗ ಮೈಕ್ ಕೊಡ್ಬೇಡ್ರು, ವಿಷಯ ಕೇಳಷ್ಟ. ಎಲ್ಲಾರ್ಗು ಮೈಕ್ ಕೊಟ್ರ ನಾವ್ ಯಾವಾಗ ಹಾಡೋದು? ಅಣ್ಣ ಅಲ್ಲಿ ಮುಂದೆ ಕೂತು ಮಾತಾಡ್ರಿ, ಅಲ್ಲಿ ಕೂತು ಮಾತಾಡ್ರಿ. ಇರ್ಲಿ. ಮತ್ತ ಕ್ಯಾಲಿ ಒಳಗ ಯಾವ ರೀತಿ ದೈವ ದಾರಿ ತೋರಿಸ್ತಾರಲ್ಲ ಬಸಣ್ಣ, ಆ ರೀತಿ ನೋಡಕ್ ಬರ್ತದ.
ಹೌದು. ಹೌದ್ರಿ.
ಈಗ ಪದ ಮುಗಿಸೋದೈತಿ, ಹೆಂಗ ಕೇಳು.
ಹೇಳ್ರಿ ಹೇಳ್ರಿ.
ಜಮಖಂಡಿ ತಾಲೂಕ ಕನ್ನೋಳಿ ಊರ ಬೆಳಸಾದೋ ಕಲೆಯ, ಕಾಶಿಲಿಂಗದೈತಿ ಮುತ್ತಿನ ಗುಡಿಯ, ಮಾಳನ್ನ ಕೂಸ ಬರದಾರು ಪ್ರಾಸ ತಿಂದಂಗಾಲಿನ ಕೆರಿಯ, ಗುರುವಾಗಿ ಬಾಂದ್ರ ಮಾಳಿಂಗರಾಯ.
ಕಲೆಯ ಗುಡಿಯ ಕೆರೆಯ ಮಾಯ ಶರೀರ ಇದು ಮಣ್ಣಗೆ ಹೋಗ್ತದೆ ತಿರುವಲ್ಲರಿ ಕಾಯ, ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ್ಕ ಸಾವಿಲ್ಲ ಸುಳ್ಳಿಗೆ ಸುಖ ಇಲ್ಲ ಮುಗಲ ಎಳುವ ಕೈಯ, ಮಾನವ ಜನ್ಮ ಐತಿ ಕೊನೆಯ.